Praise the Lord. ಎರಡು ಪೂರ್ವಕಾಲ ಇತಿಹಾಸ ಮೂವತ್ತ್ಮೂರನೇ ಅಧ್ಯಾಯ ವಚನ ಹನ್ನೆರಡು ಹದಿಮೂರಲ್ಲಿ ನಾವು ದೇವರ ವಾಕ್ಯವನ್ನು ನೋಡುವಾಗ, ತನ್ನ ಕಷ್ಟ ಕಾಲದಲ್ಲಿ ಮನಸ್ಸೆ ತನ್ನ ದೇವರಾದ ಸರ್ವೇಶ್ವರನ ಪ್ರಸನ್ನತೆಯನ್ನು ಬೇಡಿಕೊಂಡನು. ತನ್ನ ಪಿತೃಗಳಾದ ದೇವರ ಮುಂದೆ ತನ್ನನ್ನು ತಗ್ಗಿಸಿಕೊಂಡು ಪ್ರಾರ್ಥನೆ ಮಾಡಿದನು. ದೇವರು ಆತನ ಪ್ರಾರ್ಥನೆಯನ್ನು ಆಲಿಸಿದರು ಎಂಬುದಾಗಿ. ಪ್ರಿಯರೇ, ಇವತ್ತು ನಮ್ಮ ಕಷ್ಟ, ನಮ್ಮ ಸಮಸ್ಯೆಗಳಲ್ಲಿ ನಾವು ದೇವರ ಪ್ರಸನ್ನತೆಯನ್ನು ಎದುರು ನೋಡೋಣ. ನಮ್ಮ ಪಿತೃಗಳ ದೇವರು, ಅಬ್ರಹಾಮನ ದೇವರು, ಇಸಾಕನ ದೇವರು, ಯಾಕೋಬನ ದೇವರು, ಪ್ರವಾದಿಗಳ ದೇವರು, ನಮ್ಮನ್ನು ಸೃಷ್ಟಿ ಮಾಡಿದಂಥ ಸೃಷ್ಟಿಕರ್ತನಾದ ದೇವರ ಮುಂದೆ ನಮ್ಮನ್ನು ನಾವು ತಗ್ಗಿಸಿಕೊಂಡು ನಾವು ಪ್ರಾರ್ಥನೆ ಮಾಡುವಾಗ ದೇವರು ಹೇಗೆ ಮನಸ್ಸ ಮನಸ್ಸೆ ಅವನ ಪ್ರಾರ್ಥನೆಯನ್ನ ಕೇಳಿ ಅವನಿಗೆ ಸದುತ್ತರವನ್ನು ಕೊಟ್ಟರು, ದೇವರು ಕೂಡ ನಮ್ಮ ಪ್ರಾರ್ಥನೆಯಲ್ಲಿ ನಾವು ತಗ್ಗಿಸಿಕೊಂಡು ಪ್ರಾರ್ಥನೆ ಮಾಡುವಾಗ ನಮಗೂ ಕೂಡ ನಮ್ಮ ಪ್ರಾರ್ಥನೆ ಕೂಡ ಸದುತ್ತರವನ್ನು ಕೊಟ್ಟು ನಮ್ಮ ಶತ್ರುಗಳಿಂದ, ಆ ಶತ್ರು ಆಗಿರುವಂಥ ನಮ್ಮ ಕಷ್ಟ, ನಮ್ಮ ಸಮಸ್ಯೆ, ನಮ್ಮ ರೋಗ, ನಮ್ಮ ಬಾಧೆಗಳು, ಏನೆಲ್ಲ ಆ ಸಮಸ್ಯೆಗಳಲ್ಲಿ ನಾವು ನಲುಗುತ್ತಿದ್ದೀವೋ ಅದೆಲ್ಲದರಿಂದ ದೇವರು ನಮಗೆ ಬಿಡುಗಡೆಯನ್ನು ಕೊಡುವಂಥ ದೇವರಾಗಿದ್ದಾರೆ. ಆ ದೇವರಲ್ಲಿ ವಿಶ್ವಾಸವಿಡೋಣ, ನಂಬಿಕೆ ಇಡೋಣ. ಆ ದೇವರ ಮುಂದೆ ತಗ್ಗಿಸಿಕೊಂಡು ಪ್ರಾರ್ಥಿಸುತ್ತಾ ನಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿರುವಂಥ ಸೃಷ್ಟಿಕರ್ತನನ್ನು ನಂಬಿ ನಾವು ಜೀವಿಸುತ್ತಾ, ನಾವು ಪ್ರಾರ್ಥಿಸುತ್ತಾ ಬಾಳೋಣ. Praise the Lord.